ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ Akash Patil YouTube channel. ಇವತ್ತಿನ ಕ್ಲಾಸ್ನಲ್ಲಿ BA 5ನೇ ಸೆಮಿಸ್ಟರ್ನಲ್ಲಿ ಬರ್ತಕ್ಕಂತಹ ಎಕನಾಮಿಕ್, ಪಬ್ಲಿಕ್ ಎಕನಾಮಿಕ್ಸ್, ಸಾರ್ವಜನಿಕ ಅರ್ಥಶಾಸ್ತ್ರ DSC 9ನಲ್ಲಿ ಬರ್ತಕ್ಕಂತಹ ಮೊದಲನೇ ಅಧ್ಯಾಯ ನಾವು ನೋಡ್ತಾ ಇದ್ದೀವಿ. ಹಿಂದಿನ ಕ್ಲಾಸಲ್ಲಿ ಏನಪ್ಪ ಅಂತಂದ್ರೆ ಸಾರ್ವಜನಿಕ ಸರಕುಗಳ ಸಿದ್ಧಾಂತದ ಬಗ್ಗೆ ಅಲ್ಲಿ ಕಾರಣಗಳಂತ ಇದ್ದು ಅವುಗಳನ್ನು ನಾವು ನೋಡಿದೆವು. ಇವತ್ತಿನ ಕ್ಲಾಸ್ನಲ್ಲಿ ಏನಂದರೆ ಸಾರ್ವಜನಿಕ ಸರಕುಗಳ ಲಕ್ಷಣಗಳು ಯಾವ ರೀತಿ ಇದ್ದೇವೆ ಅನ್ನೋದ್ರ ಬಗ್ಗೆ ನಾವು ಇವತ್ತಿನ ಕ್ಲಾಸಲ್ಲಿ ನಾವು ತಿಳಿದುಕೊಳ್ಳೋಣ ಬನ್ನಿ. ಸಾರ್ವಜನಿಕ ಸರಕುಗಳ ಲಕ್ಷಣಗಳು. ಸಾರ್ವಜನಿಕ ಸರಕುಗಳ ಸಿದ್ಧಾಂತಕ್ಕೆ, ಈ ಸಾರ್ವಜನಿಕ ಸರಕುಗಳ ಸಿದ್ಧಾಂತಕ್ಕೆ ಸಂಬಂಧಿಸಿದಂತೆ ಗಮನಿಸಬೇಕಾದ ಇನ್ನೊಂದು ಅಂಶಪ್ಪ ಅಂತಂದರೆ ಈ ಸರಕುಗಳ ಲಕ್ಷಣಗಳು. ವ್ಯಾಪಕವಾಗಿ ನೋಡಿದರೆ ಸಾರ್ವಜನಿಕ ಸರಕುಗಳು ಮುಂದೆ ವಿವರಿಸಲು ಲಕ್ಷಣಗಳನ್ನು ಹೊಂದಿರುವುದು ತಿಳಿದಿರುತ್ತದೆ. ಇಲ್ಲಿ ಸಾರ್ವಜನಿಕ ಸರಕುಗಳು ಅಷ್ಟೇ ನೋಡಲಾರದೆ ಈ ಸಾರ್ವಜನಿಕ ಸರಕುಗಳ ಲಕ್ಷಣಗಳ ಸಹಿತ ನಾವು ಇಲ್ಲಿ ನೋಡಬೇಕಾಗ್ತೈತಿ. ಮೊದಲನೆಯ ಲಕ್ಷಣ ಅಂದರೆ ಪ್ರಯೋಜನದಲ್ಲಿ ಭಿನ್ನತೆ. ಸಾರ್ವಜನಿಕ ಸರಕುಗಳು ಸಮಾಜದಲ್ಲಿ ಎಲ್ಲ ಜನರಿಗೆ ಒಂದೇ ಸಮನಾದ ತೃಪ್ತಿ ನೀಡುತ್ತದೆ ಎಂದು ಹೇಳಲು ಸಾಧ್ಯವಿರುವುದಿಲ್ಲ. ಸಾರ್ವಜನಿಕ ಸರಕುಗಳಲ್ಲಿ ಸಮಾಜದಲ್ಲಿ ಇರತಕ್ಕಂತಹ ಜನರಿಗೆ ಒಂದೇ ಸಮನಾದವಾದಂತಹ ಈ ಒಂದು ತೃಪ್ತಿಯನ್ನು ನೀಡ್ತೈತಿ ಅನ್ನಕ್ಕೋಸ್ಕರವಾಗಿ ಇದು ಹೇಳೋದು ತುಂಬ ಕಷ್ಟಕರವಾದಂಥ ವಿಷಯ. ಕೆಲವರು ಈ ಸರಕುಗಳಿಂದ ಹೆಚ್ಚಿನ ಪ್ರಮಾಣದ ಪ್ರಯೋಜನವನ್ನು ಪಡೆಯಬಹುದು. ಈ ಸರಕುಗಳಿಂದ ಏನು ಮಾಡ್ತಾರೆ, ಒಬ್ಬರು ಕೆಲವೊಂದ್ರೆ ಏನು ಮಾಡ್ತಾರೆ, ಹೆಚ್ಚಿನ ಪ್ರಮಾಣದಲ್ಲಿ ಪ್ರಯೋಜನವನ್ನು ಪಡ್ಕೊಂಡಿರ್ತಾರೆ. ಅದರ ಬದಲಾಗಿ ಕೆಲವರಿಗೆ ಸಾಪೇಕ್ಷವಾಗಿ ಕಡಿಮೆ ಪ್ರಯೋಜನ ಸಹಿತ ದೊರಬಹುದು. ಒಬ್ಬರಿಗೆ ಹೆಚ್ಚಿನ ಪ್ರಮಾಣದಲ್ಲಿ ಪ್ರಯೋಜನ ಪಡೆದುಕೊಂಡಿರ್ತಾರೆ, ಅಥವಾ ಇದಕ್ಕೆ ಪ್ರಯೋಜನ ಸಹಿತ ಹೆಚ್ಚಾಗಿ ಇರಬಹುದು ಅಥವಾ ಕಡಿಮೆ ಸಹಿತ ದೊರೆಯಬಹುದು. ಉದಾಹರಣೆಗೆ, ಒಂದು ಸಾರ್ವಜನಿಕ ಉದ್ಯಾನವನವು ವಿಶ್ರಾಂತಿ ಪಡೆಯುವ ದೃಷ್ಟಿಯಿಂದ ಕೆಲವರಿಗೆ ಹೆಚ್ಚು ಪ್ರಯೋಜನಕಾರಿಯಾಗಿರಬಹುದು ಮತ್ತು ಕೆಲವರು ಅದನ್ನು ಬಳಸದೇ ಇರಬಹುದು. ಒಂದು ಉದಾಹರಣೆಗೆ ಹೇಳ್ಬೇಕಂದ್ರೆ, ಒಂದು ಸಾರ್ವಜನಿಕ ಉದ್ಯಾನವನ ಮಾಡಿರ್ತಾರೆ. ಸಾರ್ವಜನಿಕರವಾಗಿ ಮಾಡಿದಂದ್ರೆ ಸಾರ್ವಜನಿಕರ ಉದ್ಯಾನವನ ಆಗ್ತೈತಿ. ಅದಕ್ಕೆ ವಿಶ್ರಾಂತಿ ಪಡೆಯೋದೋಸ್ಕರವಾಗಿ ಕೆಲವರಿಗೆ ಏನಪ್ಪ ಅಂತಂದ್ರೆ ಅದರ ಪ್ರಯೋಜನ ಬಾಗ್ತಿರ್ತೈತಿ. ಈಗ ಹಿರಿಯರಿಗೆ ಅಥವಾ ವಯಸ್ಸಾದವರಿಗೆ ಅಂತಂದ್ರೆ ಒಂದು ವಿಶ್ರಾಂತಿ ಪಡೆದ ಒಂದು ದೃಷ್ಟಿಕೋನದಿಂದ ಅವರಿಗೆ ಪ್ರಯೋಜನಕಾರಿ ಆಗ್ತದೆ. ಆದ್ರೆ ಇನ್ನೊಂದು ಕೆಲವರಿಗೆ ಏನು ಮಾಡ್ತಾರೆ, ಅವರು ಅದಕ್ಕೆ ನೋಡದೇ ಇರಬಹುದು, ಅದಕ್ಕೆ ಬಳಸದೇ ಇರಬಹುದು. ಅಂದ್ರೆ ಅದು ಒಬ್ಬರಿಗೆ ಪ್ರಯೋಜನಕಾರಿ ಆಗ್ತೈತಿ, ಒಬ್ಬರಿಗೆ ಪ್ರಯೋಜನ ಇರದೇ ಇರಬಹುದು. ಆದ್ರೆ ಪಡೆಯುವ ಪ್ರಯೋಜನವನ್ನು ತರ್ಕಿಸದೆ ಈ ಸರಕುಗಳ ಉತ್ಪಾದನೆಗೆ ಎಲ್ಲರೂ ಕೊಡುಗೆ ನೀಡಬೇಕಾಗ್ತೈತಿ. ಅದು ಪಡೆದುಕೊಳ್ಳೋ ಪ್ರಯೋಜನ ಈ ತಡೆದೇ ಈ ಸರಕುಗಳ ಉತ್ಪಾದನೆಗೋಸ್ಕರ ಎಲ್ಲರ ಕೊಡುಗೆ ಅಲ್ಲಿ ನೀಡಬೇಕಾಗ್ತದೆ. ಇನ್ನೊಂದು ಉದಾಹರಣೆ ಹೇಳ್ಬೇಕಂದ್ರೆ, ಸರ್ಕಾರವು ಶಿಕ್ಷಣ ವ್ಯವಸ್ಥೆಯನ್ನು ಭರಿಸಲು ಜನರ ಮೇಲೆ ತೆರಿಗೆ ವಿಧಿಸಿದಾಗ ಮಕ್ಕಳಿಲ್ಲದ ದಂಪತಿಗಳು ತಮಗೆ ಇದರಿಂದ ಯಾವ ಪ್ರಯೋಜನವೂ ದೊರೆಯುವುದಿಲ್ಲವೆಂದು ತೆರಿಗೆ ಪಾವತಿ ಮಾಡದಿರುವಂತಿಲ್ಲ. ಸಾಮಾಜಿಕ ಉತ್ಪಾದನೆಗೆ ಕಡ್ಡಾಯ ಕೊಡುಗೆಯನ್ನು ನೀಡುವ ಅಗತ್ಯವಿರ್ತೈತಿ.
ಈ ಸರ್ಕಾರ ಶಿಕ್ಷಣ ವೆಚ್ಚವನ್ನು ಭರಿಸೋಕ್ಕೋಸ್ಕರವಾಗಿ ಜನರ ಮೇಲೆ ತೆರಿಗೆ ವಿಧಿಸಿದಾಗ ಈ ಒಬ್ಬರು ಗಂಡ ಹೆಂಡತಿಯ ದಂಪತಿಗಳಿಗೆ ಮಕ್ಕಳಿಲ್ಲದೆ ಇರುವುದರಿಂದ ಅವರು ಯಾವ ಪ್ರಯೋಜನವೂ ಸಹಿತ ದೊರೆಯುವುದಿಲ್ಲವೆಂದು ಅವರು ತಿಳ್ಕೊಂಡ್ರು ಪಾವತಿ ಮಾಡದಿರುವಂತಿಲ್ಲ. ಅಂದ್ರೆ ಅವ್ರಿಗೆ ಮಕ್ಕಳಿಲ್ಲ ಅನ್ನೋದಂಥ ಅದು ಶಿಕ್ಷಣ ಅವ್ರಿಗೆ ಇಲ್ಲ ಅನ್ನೋದ್ರ ಬಗ್ಗೆ ಅವರು ಅದಕ್ಕೆ ಟ್ಯಾಕ್ಸ್ ಅವರು ನೀಡದೇ ಇರುವಂತಿಲ್ಲ. ಅದಕ್ಕೋಸ್ಕರವಾಗಿ ಸಾಮಾಜಿಕ ಉತ್ಪಾದನೆಯಲ್ಲಿ ಇರತಕ್ಕಂಥ ಕಡ್ಡಾಯ ಕೊಡುಗೆ ಅವರಂತಂದ್ರೆ ಎಲ್ಲರೂ ಅಗತ್ಯವಾದಂಥ ಪೂರೈಕೆಯಲ್ಲಿ ಮಾಡಬೇಕು. ಅದಕ್ಕೋಸ್ಕರವಾಗಿ ಒಂದೇ ಪಾಯಿಂಟ್ ಅಂದ್ರೆ ಲಕ್ಷಣ ಅಂದ್ರೆ ಪ್ರಯೋಜನದಲ್ಲಿ ಭಿನ್ನತೆ, ಭಿನ್ನಾಭಿಪ್ರಾಯ ಯಾವ ರೀತಿ ಇದೆ ಅನ್ನೋದ್ರ ಬಗ್ಗೆ ಈ ಒಂದು ಲಕ್ಷಣದಲ್ಲಿ ಕೊಟ್ಟಿದ್ದಾರೆ. ಇನ್ನು ಎರಡನೇ ಲಕ್ಷಣವಾದಂಥ ಅವಿಭಜನೀಯತೆ. ಅವಿಭಜನೀಯತೆ ಸಾರ್ವಜನಿಕ ಸರಕುಗಳು ಅವಿಭಜನೀಯವಾದವಳು. ಖಾಸಗಿ ಸರಕುಗಳಂತೆ ಇವು ವಿಭಜನೆಯಾಗುವುಗಳಲ್ಲ. ಅಂದರೆ ಸಾಮಾಜಿಕ ಸರಕುಗಳು ಪ್ರತಿಯೊಬ್ಬ ವ್ಯಕ್ತಿಯ ಕೋರಿಕೆಗಳಿಗೆ ತಕ್ಕಂತೆ ವಿಭಜಿಸಲು ಬರುವುದಿಲ್ಲ. ಈ ಸರಕುಗಳನ್ನು ಸಾಮುದಾಯಿಕವಾಗಿ ಅನುಭವಿಸಬೇಕಾಗ್ತೈತಿ. ಈ ಅಂದರೆ ಸಾಮಾಜಿಕ ಸರಕುಗಳು ಪ್ರತಿಯೊಬ್ಬರ ವ್ಯಕ್ತಿಯ ಕೋರಿಕೆಗಳ ತಕ್ಕಂತೆ ಇವ್ರು ಏನು ಮಾಡ್ತಾರೆ, ವಿಭಜಿಸಲು ಇದು ಬರಲ್ಲ. ಅದಕ್ಕೆ ಈ ಸರಕುಗಳು ಸಾಮುದಾಯಿಕವಾದಂತಹ ಅನುಭೋಗದಲ್ಲಿ ಇರ್ತೈತಿ. ಉದಾಹರಣೆ ಹೇಳ್ಬೇಕಂದ್ರೆ ಎಕ್ಸ್ ಮತ್ತು ವಾಯ್ ಒಂದು ಕೊಠಡಿಯಲ್ಲಿ ವಾಸಿಸುತ್ತಿರುವಂದೆಂದು ಭಾವಿಸೋಣ. ಎಕ್ಸ್ ಮತ್ತು ವಾಯ್ ಒಂದು ಕೊಠಡಿಯಲ್ಲಿ ವಾಸಿಸುತ್ತಿರುವುದೆಂದು ಒಂದು ಕಲ್ಪನೆಯನ್ನು ನೋಡ್ಕೊಳ್ಳೋಣ. ಕೊಠಡಿಯಲ್ಲಿ ವಿದ್ಯುತ್ ಶಕ್ತಿ ಸೌಲಭ್ಯವನ್ನು ಒಟ್ಟಿಗೆ ಅನುಭವಿಸಬಹುದಾಗಿರುತ್ತದೆ. ಈ ಎಕ್ಸ್ ಮತ್ತು ಒಂದು ವಾಯ್ ಒಬ್ಬ ವ್ಯಕ್ತಿಯು ಒಂದು ಕೊಠಡಿಯಲ್ಲಿ ಅವರು ವಿಶ್ರಾಂತಿ ಪಡೆದುಕೊಳ್ಳುತ್ತಿರುವಾಗ ಆ ಕೊಠಡಿಗೋಸ್ಕರವಾಗಿ ಕರೆಂಟ್ ಸಪ್ಲೈ ನಾವು ಒಂದು ಸೌಲಭ್ಯ ಇಬ್ಬರಿಗೆ ಒಮ್ಮೆಗೆ ನಾವು ಕೊಟ್ಟಕ್ಕೋಸ್ಕರವಾಗಿ ಎಕ್ಸ್ ಪಡೆಯುತ್ತಿರುವ ವಿದ್ಯುತ್ ಶಕ್ತಿ ಬೆಳಕಿನಿಂದಾಗಿ ವಾಯ್ಗೆ ವಿದ್ಯುತ್ ಶಕ್ತಿಯ ಬೆಳಕು ಸ್ವಲ್ಪವೂ ಕಡಿಮೆಯಾಗುವುದಿಲ್ಲ. ಈಗ ಒಂದು ಕೊಠಡಿಯಲ್ಲಿ ಒಂದು ಎಕ್ಸ್ ಮತ್ತು ವಾಯ್ ಅನ್ನುವಂಥ ವ್ಯಕ್ತಿಗಳಿಗೆ ಕೂಡಿಸಿದ್ರೆ ಆ ಒಂದು ಎಕ್ಸ್ ವ್ಯಕ್ತಿಯ ಮೇಲೆ ಬೀಳ್ತಕ್ಕಂಥ ಆ ವಿದ್ಯುತ್ ಶಕ್ತಿನ ಬೆಳಕು ಮತ್ತು ಆ ವಾಯ್ ಮೇಲೆ ಬೀಳ್ತಕ್ಕಂತಹ ವಿದ್ಯುತ್ ಶಕ್ತಿ ಬೆಳಕು ಸ್ವಲ್ಪ ಸಲ ಹೆಚ್ಚು ಕಡಿಮೆ ಆಗೋದಿಲ್ಲ. ಅಂದ್ರೆ ಇಬ್ಬರಿಗೆ ಸಮಾನ ರೀತಿಯಂತಹ ಬೆಳಕನ್ನು ಅಲ್ಲಿ ನೀಡ್ತೈತಿ. ಇದನ್ನೇ ಇನ್ನೊಂದು ರೀತಿಯಲ್ಲಿ ಸಂಯುಕ್ತ ಅನುಭೋಗ ಅಂತ ಕರಿತೇವೆ ನಾವು. ಇದಕ್ಕೇನು ಕರಿತೇವೆ ಅಂದ್ರೆ ಈ ಎರಡರಕ್ಕ ನಾವು ಸಂಯುಕ್ತ ಅನುಭೋಗ ಅಂತ ಕರಿತೇವೆ. ವಿದ್ಯುತ್ ಶಕ್ತಿಯ ಬೆಳಕನ್ನು ಎಕ್ಸ್ ಮತ್ತು ವಾಯ್ ಸಂಯುಕ್ತವಾಗಿ ಅನುಭೋಗಿಸುತ್ತಾರೆ. ಇಬ್ಬರೂ ಸಹಿತ ಸಮಾನ ರೀತಿಯಾದಂತಹ ಇಲ್ಲಿ ಅವರು ಈ ವಿದ್ಯುತ್ ಬೆಳಕನ್ನು ಅವರು ಅನುಭೋಗಕ್ಕೆ ಪಡೆದುಕೊಡ್ತಾರೆ. ಅಂದ್ರೆ ಅವಿಭಜನೀಯತೆ ಅಂದ್ರೆ ಇಬ್ಬರಿಗೆ ಸಹಿತ ದೊರಕುವಂತಹ ಇದೊಂದು ಲಕ್ಷಣವಾಗಿದೆ. ಇನ್ನು ಮೂರನೇ ಲಕ್ಷಣವಾದಂತಹ ಅಪ್ರತ್ಯೇಕತೆಯ ನಿಯಮ. ಅಪ್ರತ್ಯೇಕೆಯ ನಿಯಮ ಸಾರ್ವಜನಿಕ ಸರಕುಗಳಿಗೆ ಅಪ್ರತ್ಯೇಕೆಯ ನಿಯಮವು ಅನ್ವಯವಾಗುತ್ತದೆ. ಸಾರ್ವಜನಿಕ ಸರಕುಗಳಿಗೆ ಮಾತ್ರ ಇದು ಅನ್ವಯವಾಗ್ತೈತಿ. ಬೆಲೆಯ ಆಧಾರದ ಮೇಲೆ ಸಾರ್ವಜನಿಕ ಸರಕುಗಳು ಜನರನ್ನು ಕೊಂಡುಕೊಳ್ಳಬಲ್ಲವರು ಮತ್ತು ಕೊಂಡುಕೊಳ್ಳಲಾರದವರು ಎಂದು ಎರಡು ವರ್ಗಗಳಾಗಿ ಪ್ರತ್ಯೇಕಿಸುವುದಿಲ್ಲ.
ಈ ಬೆಲೆಯ ಆಧಾರದ ಮೇಲೆ ಏನು ಮಾಡ್ತೈತಿ, ಸಾರ್ವಜನಿಕರ ಸರಕುಗಳು ಜನರ ಕೊಂಡುಕೊಳ್ಳಬಹುದು ಅಥವಾ ಕೊಳ್ಳದೇ ಇರೋದು ಎಂದು ಎರಡೂ ವರ್ಗಗಳಾಗಿ ಅವರು ಪ್ರತ್ಯೇಕಿಸೋದಿಲ್ಲ. ಈ ಸರಕುಗಳಿಗೆ ಒದಗುವ ಪ್ರಯೋಜನಗಳು ಎಲ್ಲರಿಗೂ ಲಭ್ಯವಿರ್ತೈತಿ. ಇಲ್ಲಿ ಏನು ಪ್ರಯೋಜನ ಕೊಡ್ತಾರಲ್ಲ ಅದು ಎರಡೂ ಸರ್ಕಾರಗಳ ಎಂದ್ರ ಖಾಸಗಿದವರಿಗೆ ಸತ ಇವ್ರಿಗೆ ಸಾರ್ವಜನಿಕ ಸತ ಒದಗುವ ಒಂದು ಪ್ರಯೋಜನ ಸತ ಇಲ್ಲಿ ಲಭ್ಯವಾಗುತ್ತೆ. ಅಂದರೆ ಉದಾಹರಣೆಗೆ ಹೇಳಬೇಕಪ್ಪ ಅಂತಂದ್ರೆ ಈ ಸರ್ಕಾರವು ಒದಗಿಸುವ ಶಿಕ್ಷಣ ಸೌಲಭ್ಯಗಳು ಎಲ್ಲರಿಗೆ ಸಮಾನವಾಗಿ ದೊರೆಯುವಂತಿರುತ್ತವೆ. ಬೇರೆ ರೀತಿಯಲ್ಲಿ ಹೇಳುವುದಂದ್ರೆ ಖಾಸಗಿ ಸರಕುಗಳ ಉದಾಹರಣೆಯಂತೆ ಇಲ್ಲಿ ಪ್ರತ್ಯೇಕತೆಯ ತತ್ವಗಳು ಅನ್ವಯವಾಗುತ್ತವೆ. ಈ ಶಿಕ್ಷಣ ಸೌಲಭ್ಯಕ್ಕೆ ಬಂದ್ರೆ ಸರ್ಕಾರ ಏನು ಮಾಡ್ತೈತಿ, ಸಮಾನ ರೀತಿಯಾದಂಥ ಶಿಕ್ಷಣದ ಸೌಲಭ್ಯ ಸಹಿತ ಇಲ್ಲಿ ದೊರೆಯುವಂತೆ ಇವರು ಕಾಪಾಡಿಕೊಂಡು ಹೋಗ್ತಿರ್ತಾರೆ. ಆದ್ರೆ ಇದೇ ಮತ್ತೊಂದು ರೀತಿಯ ಉದಾಹರಣೆಯೊಂದಿಗೆ ಹೇಳೋದಾದ್ರೆ ಈ ಖಾಸಗಿ ಸರಕುಗಳ ಉದಾಹರಣೆ ಅಂತ ನೋಡೋದಾದ್ರೆ ಇಲ್ಲಿ ಪ್ರತ್ಯೇಕತೆಯ ಅನ್ನುವಂಥ ತತ್ವ ಇಲ್ಲಿ ಅನ್ವಯವಾಗೋದಿಲ್ಲ. ಅಂದರೆ ಈ ಅಪ್ರತ್ಯೇಕತೆಯ ನಿಯಮದಲ್ಲಿ ಇದು ಅನ್ವಯವಾಗೋದಿಲ್ಲ ಅನ್ನೋಕ್ಕಂಥ ಒಂದು ಲಕ್ಷಣ. ಇನ್ನು ನಾಲ್ಕನೆಯ ಲಕ್ಷಣವಾದಂತಹ ಅನುಭೋಗದಲ್ಲಿ ಪ್ರತಿಸ್ಪರ್ಧೆ ಇಲ್ಲದಿರುವಿಕೆ. ಒಂದು ಅನುಭೋಗ ಮಾಡೋಕ್ಕೋಸ್ಕರವಾಗಿ ಇರ್ತಕ್ಕಂಥ ಅಲ್ಲಿ ಪ್ರತಿಸ್ಪರ್ಧೆ ಇಲ್ಲದಿರುವುದಕ್ಕೆ ಅಂತ ಹೇಳ್ತಾರೆ. ಸಾರ್ವಜನಿಕ ಸರಕುಗಳು ಪ್ರತಿಸ್ಪರ್ಧೆ ಇಲ್ಲದ ಸರಕುಗಳಾಗಿರುತ್ತವೆ. ಪ್ರತಿಸ್ಪರ್ಧೆ ಇಲ್ಲದ ಸರಕುಗಳು ಎಂಬುದರ ಅರ್ಥವನ್ನು ತಿಳಿದುಕೊಳ್ಳುವ ಮೊದಲು ಪ್ರತಿಸ್ಪರ್ಧೆಯ ಸರಕುಗಳು ಎಂದರೇನೆಂದು ಅರ್ಥ ಮಾಡಿಕೊಳ್ಳೋಣ. ಇಲ್ಲಿ ಸಾರ್ವಜನಿಕ ಸರಕುಗಳ ಪ್ರತಿಸ್ಪರ್ಧೆ ಇಲ್ಲದ ಸರಕುಗಳಾಗಿರ್ತಾವ ಅಂತ ಹೇಳ್ತಾರೆ. ಈ ಪ್ರತಿಸ್ಪರ್ಧೆ ಇಲ್ಲದ ಸರಕುಗಳು ಎಂಬುದರ ಅರ್ಥವನ್ನು ತಿಳಿದುಕೊಳ್ಳುವ ಮೊದಲು ನಾವು ಏನು ಮಾಡ್ಬೇಕಂದ್ರೆ ಪ್ರತಿಸ್ಪರ್ಧೆಯ ಸರಕುಗಳು ಅಂದರೆ ಏನು ಅನ್ನೋಕ್ಕಂತ ನಾವು ಮೊದಲ ಮನವರಿಕೆ ಮಾಡಿಕೊಳ್ಬೇಕು. ಇಲ್ಲಿ ಒಬ್ಬ ವ್ಯಕ್ತಿಯು ಒಂದು ಸರಕಿನ ಒಂದು ಘಟಕವನ್ನು ಅನುಭೋಗಿಸಿದರೆ ಅದೇ ಘಟಕವನ್ನು ಇನ್ನೊಬ್ಬ ವ್ಯಕ್ತಿಯು ಅನುಭೋಗಿಸಲು ಸಾಧ್ಯವಿರದಿದ್ದರೆ ಅಂತಹ ಸರಕನ್ನು ಪ್ರತಿಸ್ಪರ್ಧೆಯ ಸರಕು ಅಂತ ಕರಿತೇವೆ ನಾವು. ಒಬ್ಬ ವ್ಯಕ್ತಿ ಒಂದು ಘಟಕವನ್ನು ಅನುಭೋಗಿಸಿದರೆ ಅದೇ ಘಟಕವನ್ನು ಮತ್ತೊಬ್ಬ ವ್ಯಕ್ತಿಯು ಸತ ಅದನ್ನೇ ನಾವು ಅನುಭೋಗಿಸ್ತೀವಿ ಅನ್ನೋದರ ಬಗ್ಗೆ ಏನು ಇರ್ತೈತಲ್ಲ ಆ ಸರಕು ಪ್ರತಿಸ್ಪರ್ಧೆಯ ಸರಕು ಅಂತ ಇಲ್ಲಿ ಕರ್ತಾರೆ. ಉದಾಹರಣೆಗೆ ಹೇಳಬೇಕಪ್ಪ ಅಂತಂದ್ರೆ ಎಕ್ಸ್ ಒಂದು ಕಿತ್ತಳೆ ಹಣ್ಣನ್ನು ಅನುಭೋಗಿಸಿದರೆ, ಈಗ ಎಕ್ಸ್ ಅನ್ನಕ್ಕಂಥ ಒಬ್ಬ ವ್ಯಕ್ತಿಯು ಒಂದು ಕಿತ್ತಳೆ ಹಣ್ಣನ್ನು ಅವನು ಸೇವನೆ ಮಾಡಿಕೊಂಡ್ರ, ಅಂದ್ರೆ ಅನುಭೋಗದಲ್ಲಿ ಅವನು ಮಾಡಿಕೊಂಡ್ರೆ, ವಾಯ್ ಅದೇ ಕಿತ್ತಳೆ ಹಣ್ಣನ್ನು ಅನುಭೋಗಿಸಲು ಸಾಧ್ಯವಿರುವುದಿಲ್ಲ. ಅಂದ್ರೆ ಅವ ಒಂದು ತಿಂದಿರ್ತಾನೆ, ಅದೇ ಮತ್ತೊಂದು ಅದೇ ತಿಂದಿನ ನಂತರ ಅದಕ್ಕೆ ಅವನಿಗೆ ಅನುಭೋಗಿಸಲು ಆಗೋದಿಲ್ಲ. ಅವನು ಹಣವನ್ನು ಪಾವತಿಸಿ ಇನ್ನೊಂದು ಕಿತ್ತಳೆ ಹಣ್ಣನ್ನು ಖರೀದಿಸಿ ಅನುಭೋಗಿಸಬೇಕಾಗಿರುತ್ತದೆ. ಒಂದು ಹಣ್ಣನ್ನು ಅವ ಒಂದು ಎಕ್ಸ್ ವ್ಯಕ್ತಿ ಏನು ಮಾಡ್ತಾನೆ, ಒಂದು ಕಿತ್ತಳೆ ಹಣ್ಣು ಅನುಭೋಗಿಸ್ತಿರ್ತಾನೆ, ಅದನ್ನು ಹಣ್ಣನ್ನು ತಿಂದು ಅನುಭೋಗಿಸ್ತಿರ್ತಾನೆ. ಅದೇ ರೀತಿ ಅದೇ ವಾಯ್ ವ್ಯಕ್ತಿ ಅದೇ ಕಿತ್ತಳೆ ಹಣ್ಣನ್ನು ಅನುಭೋಗಿಸಲು ಅದು ಸಾಧ್ಯವಾಗಲ್ಲ. ಯಾಕಪ್ಪ ಅಂತಂದ್ರೆ ತಿಂದುಬಿಟ್ಟಿರ್ತಾನೆ, ಹಾಗೆ ಅನುಭೋಗಕ್ಕೆ ಆಗ್ತೈತಿ ಇದು. ಅದಕ್ಕೆ ಅವ ಏನು ಮಾಡಬೇಕು, ವಾಯ್ ವ್ಯಕ್ತಿ ಏನು ಮಾಡಬೇಕು, ಮತ್ತೊಂದು ಹಣ್ಣನ್ನು ಕಿತ್ತಳೆ ಹಣ್ಣನ್ನು ಖರೀದಿಸಿ ಅವನ ಅನುಭವಕ್ಕೆ ಅವ್ರು ತಡ್ಕೋಬೇಕು. ಆದರೆ ಅದೇ ಹಣ್ಣನ್ನು ನಾವು ತಿಂತೀನಿ ಅಂತ ಆದ್ರೆ ಆಗೋದಿಲ್ಲ. ಅಂದ್ರೆ ಇಲ್ಲಿ ವಸ್ತುವಿನ ಅನುಭೋಗವು ಇನ್ನೊಂದು ವ್ಯಕ್ತಿಯನ್ನು ಹೊರತುಪಡಿಸುತ್ತದೆ, ಹೊರತು ಪ್ರತ್ಯೇಕಿಸುತ್ತದೆ ಅಂತ ಹೇಳ್ಬೋದು. ಅಂದ್ರೆ ಇಲ್ಲಿ ವಸ್ತುವಿನ ಅನುಭೋಗವು ಇನ್ನೊಂದು ವ್ಯಕ್ತಿಯನ್ನು ಹೊರತುಪಡಿಸುತ್ತದೆ ಅಥವಾ ಪ್ರತ್ಯೇಕಿಸುತ್ತದೆ ಅಂತ ಹೇಳ್ತಾರೆ. ಯಾವ ಸರಕಿನ ಅನುಭೋಗವು ಅದರ ಲಭ್ಯತೆಯನ್ನು ಇತರ ವ್ಯಕ್ತಿಗಳಿಗೆ ಇಲ್ಲವಾಗಿಸುತ್ತದೆಯೋ ಅಥವಾ ಕಡಿಮೆಯಾಗಿಸುತ್ತದೆಯೋ ಅಂತಹ ಸರಕುಗಳನ್ನು ಪ್ರತಿಸ್ಪರ್ಧೆಯ ಸರಕುಗಳು ಅಂತ ಇಲ್ಲಿ ಪರಿಗಣನೆ ಮಾಡಲಾಗ್ತೈತಿ. ಈ ಪ್ರತಿಸ್ಪರ್ಧೆಯ ಸರಕುಗಳು ಸಾರ್ವಜನಿಕ ಸರಕುಗಳಾಗಿರದೆ ಖಾಸಗಿ ಸರಕುಗಳಾಗಿರುತ್ತದೆ ಅನ್ನೋದ್ರ ಬಗ್ಗೆ ಇಲ್ಲಿ ಅನುಭೋಗದಲ್ಲಿ ಪ್ರತಿಸ್ಪರ್ಧೆ ಇಲ್ಲದಿರುವಿಕೆ ಅನ್ನತಕ್ಕಂಥ ಈ ಒಂದು ಲಕ್ಷಣವಾಗಿದೆ. ಇನ್ನು ಈ ಒಂದು ಐದನೇ ಲಕ್ಷಣವಾಗಿರ್ತಕ್ಕಂಥ ಸರ್ಕಾರದ ಜವಾಬ್ದಾರಿಗಳು. ಸರ್ಕಾರದ ಜವಾಬ್ದಾರಿಯಪ್ಪ ಅಂತಂದ್ರೆ ಸಾರ್ವಜನಿಕ ಸರಕುಗಳ ನಿರ್ಮಾಣ ಮತ್ತು ಪೂರೈಕೆಯಲ್ಲಿ ಸರ್ಕಾರ ಅಥವಾ ಸಾರ್ವಜನಿಕ ಪ್ರಾಧಿಕಾರಗಳು ಅನುಭೋಗಿಗಳು ಒಲವು, ಅಭಿರುಚಿ ಮೊದಲಾದಂಥ ಅಂಶಗಳನ್ನು ಗಣನೆಗೆ ತೆಗೆದುಕೊಳ್ಳುವುದಿಲ್ಲ. ಸಾರ್ವಜನಿಕ ಸರಕುಗಳಲ್ಲಿ ನಿರ್ಮಾಣ ಮತ್ತು ಪೂರೈಕೆಯಲ್ಲಿ ಸರ್ಕಾರ ಅಥವಾ ಸಾರ್ವಜನಿಕ ಪ್ರಾಧಿಕಾರಗಳು ಅನುಭೋಗಕ್ಕೆ ಒಲವು ಅಥವಾ ಅಭಿರುಚಿ ಮೊದಲಾದಂಥ ಅಂಶಗಳಿಗೆ ಇವರು ಗಣನೆಗೆ ತೆಗೆದುಕೊಳ್ಳೋದಿಲ್ಲ. ಅಂದ್ರೆ ಇವುಗಳ ಉತ್ಪಾದನೆಯ ಪೂರ್ಣ ಜವಾಬ್ದಾರಿ ಸರ್ಕಾರದ್ದೇ ಆಗಿರುವುದರಿಂದ ಈ ಉತ್ಪಾದನಾ ವಿಧಾನ ಮತ್ತು ವಿತರಣೆಯ ತಂತ್ರವನ್ನು ಸರ್ಕಾರವೇ ನಿರ್ಧರಿಸುತ್ತದೆ. ಅಂದ್ರೆ ಈ ಸಾರ್ವಜನಿಕ ಸರಕುಗಳು ಉತ್ಪಾದನೆ, ಪೂರೈಕೆ ಮತ್ತು ವಿತರಣೆ ಪೂರ್ಣವಾಗಿ ಸರ್ಕಾರದ ಜವಾಬ್ದಾರಿಯಾಗಿರುತ್ತದೆ. ಇವೆಲ್ಲವೂ ಏನಂದ್ರೆ ಈ ಸರ್ಕಾರದ ಒಂದಂತಹ ಜವಾಬ್ದಾರಿಯಾಗಿರ್ತೈತಿ. ಇನ್ನು ಕೊನೆಯದಾಗಿ ಲಕ್ಷಣ ಬರ್ತಕ್ಕಂತಹ ಶೂನ್ಯ ಸೀಮಾಂತ ವೆಚ್ಚ. ಸಾಮಾಜಿಕ ಸರಕುಗಳ ಉತ್ಪಾದನೆಯಲ್ಲಿ ಸೀಮಾಂತ ವೆಚ್ಚವು ಶೂನ್ಯವಾಗಿರುವುದು ಈ ಸರಕುಗಳ ಒಂದು ಪ್ರಮುಖ ಲಕ್ಷಣವಾಗಿರ್ತೈತಿ. ಅಂದರೆ ಒಂದು ಸರಕಿನ ಉತ್ಪಾದನೆಗೆ ತಗಲಿದ ವೆಚ್ಚ ಅಧಿಕಗೊಳ್ಳದೆ ಅದರಿಂದ ಹೆಚ್ಚುವರಿ ಜನರು ಸೌಲಭ್ಯಗಳನ್ನು ಪಡೆಯಲು ಸಾಧ್ಯವಿರುವುದಿಲ್ಲ. ಸಾಮಾಜಿಕ ಸರಕುಗಳ ಉತ್ಪಾದನೆಯಲ್ಲಿ ಒಂದು ಸೀಮಾಂತದ ವೆಚ್ಚ ಒಂದು ಶೂನ್ಯವಾಗಿರ್ತೈತಿ. ಈ ಸರಕು ಒಂದು ಪ್ರಮುಖ ಒಂದು ಲಕ್ಷಣ ಅಂತ ಹೇಳ್ಬೋದು. ಅಂದ್ರೆ ಒಂದು ಸರಕಿನ ಉತ್ಪಾದನೆ ತಗಲಿರ್ತಕ್ಕಂಥ ಒಂದು ಸರಕಿಗೆ ಉತ್ಪಾದನೆ ಮಾಡೋಕ್ಕೋಸ್ಕರವಾಗಿ ತಗುಲುವಂತಹ ವೆಚ್ಚ ಅಧಿಕಗೊಳ್ಳದೆ, ಅಂದ್ರೆ ಅದಕ್ಕೆ ಖರ್ಚು ಹೆಚ್ಚಾಗದೆ ಅದರಿಂದ ಹೆಚ್ಚುವರಿ ಜನರು ಸೌಲಭ್ಯಗಳನ್ನು ಏನು ಪಡೆದುಕೊಳ್ಳಲು ಇದು ಸಾಧ್ಯವಿರ್ತೈತಿ. ಉದಾಹರಣೆಗೆ ಹೇಳಬೇಕಂದ್ರೆ ಒಂದು ಸೇತುವೆಯ ನಿರ್ಮಾಣಕ್ಕೆ 5 ಕೋಟಿ ರೂಪಾಯಿ ವೆಚ್ಚವಾಗಿದೆ ಅಂತ ಒಂದು ಕಲ್ಪನೆಯನ್ನು ಮಾಡ್ಕೊಳ್ಳೋಣ. ಏನಂದ್ರೆ ಒಂದು ಸೇತುವೆ ನಾವು ನಿರ್ಮಾಣ ಮಾಡಬೇಕಾಗಿತ್ತಪ್ಪ ಅಂತಂದ್ರೆ ಅದಕ್ಕೊಂದು 5 ಕೋಟಿ ರೂಪಾಯಿಗಳನ್ನು ನಾವು ಅದಕ್ಕೆ ಹಣವನ್ನು ನಾವು ಹಾಕಿವಿ, ಅಂದ್ರೆ ವೆಚ್ಚವನ್ನು ಮಾಡಿವೆ ಅನ್ನುವಂಥ ನಾವೊಂದು ಭಾವಿಸೋಣ. ಈಗ ಜನಸಂಖ್ಯೆ ಮತ್ತು ವಾಹನಗಳ ಸಂಖ್ಯೆ ಹೆಚ್ಚಿದಂತೆ ಹೊಸ ವೆಚ್ಚವನ್ನು ಕೈಗೊಳ್ಳದೆ ಹೆಚ್ಚುವರಿ ವಾಹನಗಳು ಆ ಸೇತುವೆಯ ಮೇಲೆ ಸಂಚರಿಸಬಹುದು.
ಈಗ 5 ಕೋಟಿ ರೂಪಾಯಿ ವೆಚ್ಚದಾಗಿ ನಾವೆಂದು ಒಂದು ಸೇತುವೆ ನಿರ್ಮಾಣಕ್ಕೆ ಒಂದು 5 ಕೋಟಿ ರೂಪಾಯಿ ನಾವು ವೆಚ್ಚ ಮಾಡಿದೆ ಅಂತ ಭಾವಿಸ್ಕೊಂಡೇವಲ್ಲ, ಅದೇ ರೀತಿ ಜನಸಂಖ್ಯೆ ಮತ್ತು ವಾಹನಗಳು ಹೆಚ್ಚಾದಂತೆ ಹೆಚ್ಚಾದಂತೆ ಈ ಹೊಸ ವೆಚ್ಚವನ್ನು ಕೈಗೊಳ್ಳದೆ ಈ ಹೆಚ್ಚುವರಿ ವಾಹನಗಳು ಏನು ಮಾಡ್ತಾವಲ್ಲ, ಆ ಸೇತುವೆ ಮೇಲೆ ಸಂಚರಿಸಬಹುದು, ಇರದೇ ಇರ್ಬೋದು. ಇನ್ನು ಈ ವಾಹನದಲ್ಲಿ ಅದ್ರ ಮೇಲೆ ಸಂಚರಿಸಬಹುದು. ಅಥವಾ ಇನ್ನೊಂದು ಉದಾಹರಣೆ ಮೂಲಕ ನೋಡೋದಾದ್ರೆ, ಬಾವುಲಿ ಪ್ರಸಾರದ ಮೇಲೆ ಒಟ್ಟು ವೆಚ್ಚವನ್ನು ಹೆಚ್ಚಿಸದೆ ಹೆಚ್ಚುವರಿ ಜನರಿಗೆ ಅದರ ಸೌಲಭ್ಯವನ್ನು ಒದಗಿಸುವ ಸಾಧ್ಯವಿರ್ತೈತಿ. ಬಾನುಲಿ ಪ್ರಸಾರ ಅಂತ ಇರ್ತೈತಲ್ಲ, ಈ ಬಾನುಲಿ ಪ್ರಸಾರದ ಮೇಲೆ ಒಟ್ಟು ವೆಚ್ಚವನ್ನು ಅದಕ್ಕೆ ಹೆಚ್ಚಿಸದೆ ಹೆಚ್ಚುವರಿ ಜನರಿಗೆ ಅದರ ಸೌಲಭ್ಯವನ್ನು ಒದಗಿಸಿದರೆ ಸಾಧ್ಯವಿರ್ತೈತಿ. ಅದರ ಸಾಮಾಜಿಕ ಸರಕುಗಳ ಉತ್ಪಾದನೆಯಲ್ಲಿ ಸೀಮಾಂತ ವೆಚ್ಚವು ಶೂನ್ಯವಾಗಿರುವುದರಿಂದ ಸರಾಸರಿ ವೆಚ್ಚವು ಕಡಿಮೆ ಆಗ್ತೈತಿ. ಅಕ್ಕಪ್ಪ ಅಂತಂದ್ರೆ ಪ್ರಸ್ತುತದಲ್ಲಿ ಕೈಗೊಂಡುವಂತಹ ವೆಚ್ಚದಿಂದ ಉತ್ಪಾದನೆಯಾದ ಸರಕುಗಳ ಭವಿಷ್ಯದ ಉಪಯೋಗಕ್ಕೆ ಲಭ್ಯವಿರುವುದರಿಂದ ಈ ಹೊಸ ವೆಚ್ಚವನ್ನು ಕೈಗೊಳ್ಳದೆ ಸರ್ಕಾರವು ಹೆಚ್ಚುವರಿ ಆದಾಯವನ್ನು ಗಳಿಸಬಹುದು ಅಂತಕ್ಕಂಥ ಈ ಒಂದು ಶೂನ್ಯ ಸೀಮಾಂತ ವೆಚ್ಚದಲ್ಲಿ ಬರ್ತಕ್ಕಂಥ ಒಂದು ಕೊನೆಯ ಲಕ್ಷಣವಾಗಿದೆ. ಇಷ್ಟೇನಂದ್ರೆ ಒಂದು ಸಾರ್ವಜನಿಕ ಸರಕುಗಳ ಲಕ್ಷಣಗಳು ಅಂತ ಹೇಳ್ಬೋದು. ಇಷ್ಟೇನಪ್ಪ ಅಂತಂದ್ರೆ ಇವತ್ತಿನ ಕ್ಲಾಸಲ್ಲಿರುವಂತಹ ಮಾಹಿತಿ. ಇದೇ ರೀತಿ ಪ್ರತಿದಿನ ವೀಡಿಯೋಗಳು ನೋಡಬೇಕಿತ್ತಪ್ಪ ಅಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಪ್ರೆಸ್ ಮಾಡೋ ಜೊತೆಗೆ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರಪ್ಪ ಅಂತಂದ್ರೆ ನಾವು ಪ್ರತಿದಿನ ಹಾಕುವ ವೀಡಿಯೋಗಳ ನೋಟಿಫಿಕೇಶನ್ ತಲುಪುತ್ತದೆ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.